ಸರ್, ಒಳ ಮೀಸಲಾತಿ ಬಗ್ಗೆ ಸರ್ಕಾರ ವಿಳಂಬ ಧೋರಣೆ ತೋರ್ತಾ ಇದೆ. ಒಂದ್ ತಿಂಗಳು 10 ದಿನ ಆದ್ರೂ ಕೂಡ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಸಮಿತಿಗೆ ಕಾರ್ಯಸೂಚನೆ ಕೊಟ್ಟಿಲ್ಲ ಅನ್ನುವಂಥದ್ದು. ಮತ್ತೆ ಈ ಹುದ್ದೆಗಳ ನೇಮಕಾತಿಗೆ ತಡೆ ಏನು ಒಡ್ಬೇಕಾಗಿತ್ತು, ಆಂಧ್ರ ಮತ್ತು ತೆಲಂಗಾಣ ಸರ್ಕಾರ ಏನ್ ಮಾಡಿದೆ, ಅದನ್ನ ಮಾಡಿಲ್ಲ. ನಾವು ಕಪ್ಪು ಬಾವುಟ ಪ್ರದರ್ಶನ ಪ್ರತಿಭಟನೆ ಮಾಡ್ತೀವಿ ಸಿಎಂ ಕಾರ್ಯಕ್ರಮಕ್ಕೆ ಅನ್ನುವಂಥದ್ದು ವ್ಯಕ್ತ ಆಗಿದೆ ಸರ್.
ನಾನು ಇದಕ್ಕೆ ಸ್ಪಷ್ಟೀಕರಣ ಕೊಡ್ತೇನೆ. ಒಳ ಮೀಸಲಾತಿ ವಿಚಾರದಲ್ಲಿ ಸರ್ಕಾರ ಈಗಾಗಲೇ ತೀರ್ಮಾನವನ್ನ ತೆಗೆದುಕೊಂಡಿದೆ. ಒಳ ಮೀಸಲಾತಿಯನ್ನ ಮಾಡ್ತೇವೆ ಅಂತೇಳಿ ಇನ್ ಪ್ರಿನ್ಸಿಪಲ್ ಸರ್ಕಾರ ಒಪ್ಕೊಂಡಿದೆ. ಕಾನೂನಿನ ಪ್ರಕಾರ ಮಾಡಬೇಕಾಗ್ತದೆ. ನಾಳೆ test of time, test of law, ಅದರಲ್ಲಿ ನಾವು ಫೇಲ್ ಆಗಬಾರದು ಅಂತ ಹೇಳಿ ಅದಕ್ಕೆ ಟರ್ಮ್ಸ್ ಆಫ್ ರೆಫರೆನ್ಸ್ ಅನ್ನ ಕೊಟ್ಟು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಮಾಡಬೇಕು ಅನ್ನೋದನ್ನ ಬಗ್ಗೆ ಏನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಮಾಡಿದ್ದಾರೆ, ಅದಕ್ಕೆ ಟರ್ಮ್ಸ್ ಆಫ್ ರೆಫರೆನ್ಸ್ ಸರ್ಕಾರ ಕೊಡುತ್ತೆ. ಅದರಲ್ಲೇನು ಎರಡನೇ ಮಾತಿಲ್ಲ. ಯಾಕೆಂದ್ರೆ ಯಾವ ತೀರ್ಮಾನದಲ್ಲಿ ಎಂಪೆರಿಕಲ್ ಡೇಟಾ ಇರಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಆ ಡೇಟಾ ಯಾವ ರೀತಿ ಇರಬೇಕು, ಎಲ್ಲಿಂದ ಅದನ್ನ ಪ್ರೊಕ್ಯೂರ್ ಮಾಡ್ಕೋಬೇಕು, ಯಾವ್ದ ಕನ್ಸಿಡರ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸರ್ಕಾರ ಇನ್ಸ್ಟ್ರಕ್ಷನ್ಸ್ ಅಥವಾ ಡೈರೆಕ್ಷನ್ಸ್ ಅನ್ನು ಕೊಡುತ್ತೆ. ಯಾವ ಕಾರಣಕ್ಕೂ ಕೂಡ ನಾವು ವಿಳಂಬ ಮಾಡೋದಿಲ್ಲ. ವಿಳಂಬದ ಧೋರಣೆ ನಮ್ಮಲ್ಲಿ ಇಲ್ಲ. ತೀರ್ಮಾನ ಮಾಡಿದ್ದೇವೆ, ಮಾಡ್ತೇವೆ.